ರೈತರು, ಕಾರ್ಮಿಕರು ಮತ್ತು ಕಾ ಸಂಘ ಅನೇಕ ಕಾರ್ಮಿಕ ಸಂಘಟನೆಗಳು, ಆಶಾ ಕಾರ್ಯಕರ್ತರ ಏನು ಆಶ್ವಾಸನೆ ಕೊಟ್ಟಿದೆ, ಯಾವ ಸರ್ಕಾರ ಇವತ್ತು ಈಡೇರಿಸಿಲ್ಲ. ಕೇಂದ್ರ ಸರ್ಕಾರ ದಿಲ್ಲಿಯಲ್ಲಿ ನಡೆದ ಹೋರಾಟದಲ್ಲಿ ಕೃಷಿ ಕಾಯ್ದೆಗಳನ್ನು, ಮೂರು ಕಾಯ್ದೆಗಳನ್ನು ಹಿಂಪಡಿತೀನಿ ಅಂತ ಇಲ್ಲಿವರೆಗೆ ಆ ಕಾಯ್ದೆಗಳನ್ನು ಹಿಂಪಡಿತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಇಲ್ಲಿವರೆಗೆ ನಡ್ಕೊಂಡಿಲ್ಲ. ಹಾಗೂ ಇವತ್ತು ಮಹಿಳಾ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರಿಗೆ ಸಿ ದರ್ಜೆಯ ಒಂದು ಗ- ಶ್ರೇಣಿಯನ್ನು ಕೊಟ್ಟು ಅವರಿಗೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತೀನಿ ಅಂತ ಇವತ್ತಿಗೆ ಸರ್ಕಾರ ಮಾನ್ಯತೆ ಮಾಡಿಲ್ಲ. ಅದಕ್ಕಾಗಿ ಇವತ್ತು ರಾಜ್ಯಾದ್ಯಂತ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಅನೇಕ ಅಸಂಘಟಿತ ಕಾರ್ಮಿಕರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಅದು ಹಾಗೆ ಕಬ್ಬಿಗೆ ಇವತ್ತು ಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಬ್ಬು ಬೆಳೆಗಾರರಿಗೆ ದೊಡ್ಡ ಅನ್ಯಾಯ ಮಾಡ್ತಾ ಇದೆ. ಇವತ್ತು ಕರ್ನಾಟಕದ ಮುಖ್ಯಮಂತ್ರಿಗಳು ಮೂರು ಸಾವಿರ ಮೂರುನೂರು ರೂಪಾಯಿ ಕಬ್ಬಿಗೆ ಬೆಲೆ ನಿಗದಿ ಮಾಡಿದರು. ನಾವು ಜಿಲ್ಲೆಯಲ್ಲಿ ಎಂಟು ದಿವಸ ಹಗಲು ರಾತ್ರಿ ಪ್ರತಿಭಟನೆಯನ್ನು ಮಾಡಿದಾಗ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು, ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು ಕುಳಿತು ಕಾರ್ಖಾನೆಗಳಿಂದ ಒಂದು ಸಂಧಾನ ಸಭೆಯನ್ನು ಮಾಡಿ ನಮಗೆ ಎರಡು ಸಾವಿರ ಒಂಬೈನೂರ ರೂಪಾಯಿ ಕೊಡಿಸ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟು ನಮ್ಮ ಹೋರಾಟವನ್ನು ಅವತ್ತು ಕೈ ಬಿಟ್ಟಿದ್ದೀವಿ. ಆದರೆ ಕಾರ್ಖಾನೆಗಳು ಚಾಲು ಆಗಿ ಈಗ ಮೂರನೇ ತಿಂಗಳು ಮುಗಿದಿದೆ. ಆದರೆ ಯಾವ ಕಾರ್ಖಾನೆಗಳು ಸಹ ಇವತ್ತು ಎರಡು ಸಾವಿರ ಒಂಬೈನೂರ ಐವತ್ತು ರೂಪಾಯಿ ಪೇಮೆಂಟ್ ಕೊಡ್ಲಿಕ್ಕೆ ರೆಡಿ ಇಲ್ಲ. ಅದರಲ್ಲಿ ಗೌರಿ ಶುಗರ್, ಭಾಲ್ಕಿ ತಾಲೂಕದಲ್ಲಿ ಏನು ಗೌರಿ ಶುಗರ್ ಇದೆ, ಅವರು ಎರಡು ಸಾವಿರ ಒಂಬೈನೂರು ಈಗಾಗಲೇ ಪೇಮೆಂಟ್ ಮಾಡ್ತಾ ಇದ್ದಾರೆ. ಉಳಿದ ಕಾರ್ಖಾನೆಗಳು ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಕ್ಯಾರೆ ಅಂತ ಇಲ್ಲ. ನಮಗೆ ಏನು ಸ ಕಾಡ್ತಾ ಇದೆ ಅಂದ್ರೆ ಕಾರ್ಖಾನೆಗಳು ಸರ್ಕಾರದ ಮಧ್ಯಸ್ಥಿಕೆಯಲ್ಲಿ
ಸರ್, ಆ ಕಾರ್ಖಾನೆದವ್ರು ಕೊಡ್ತಾ ಇದ್ದಾರೆ ಮತ್ತು ಈ ಕಾರ್ಖಾನೆದವ್ರು ಯಾಕೆ ಕೊಡ್ತಾ ಇಲ್ಲ?
ಅದಕ್ಕೆ ಅದು ಈಗ ಅದು ಕೇಳಬೇಕಾಗಿದ್ದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ, ಸಕ್ಕರೆ ಮಂತ್ರಿಗಳು ಆ ಕಾರ್ಖಾನೆಗಳ ಮೇಲೆ ಆ್ಯಕ್ಷನ್ ತಗೋಬೇಕಂತೇಳಿ ನಾವು ತಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯವನ್ನು ಮಾಡ್ತೀವಿ. ಇವತ್ತು ಜಿಲ್ಲಾಡಳಿತದ ಒಂದು ಹೇಳಿದಾಗೂ ಸಹ ಕಾರ್ಖಾನೆಗಳು ಎರಡು ಸಾವಿರ ಎಂಟುನೂರು ಕೊಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಅನ್ಯಾಯ ಆಗಿದೆ. ಮಹಾರಾಷ್ಟ್ರದಿಂದ ಬಂದಂಥ ಗೌರಿ ಶುಗರ್ ಬಾಪುರಾವ್ ಧೋ ಧೋತ್ರೆ ಪಾಟೀಲ್ ಅನ್ನುವಂಥವ್ರು ಈಗಾಗಲೇ ಎರಡು ಸಾವಿರ ಒಂಬೈನೂರು ಪೇಮೆಂಟ್ ಹಾಕಿದ್ದಾರೆ. ಮತ್ತು ಹೆಚ್ಚುವರಿಯಾಗಿ ಎರಡನೇ ಪೇಮೆಂಟು ಒಂದುನೂರು ಅಂದ್ರೆ ಮೂರು
ಏನ್ ದಾಖಲಾತಿ ಇದೆ ಸರ್ ತಮ್ಮ ಹತ್ರ ಅವ್ರು ಹಾಕಿದ್ದು?
ನನ್ನ ಬಳಿ ಮೊಬೈಲ್ದಲ್ಲೇ ಇದೆ, ಎರಡು ಪೇಮೆಂಟ್ ಸ್ಲಿಪ್ ಇದೆ. ಎರಡು ಸಾವಿರ ಒಂಬೈನೂರು ಕೊಟ್ಟಾರ ಮತ್ತು ಇನ್ನೂ ಒಂದು ನೂರು ಎರಡನೇ ಪೇಮೆಂಟ್ ಕೊಡ್ತೀನಿ ಅಂದ್ರೆ ಅಂದ್ರೆ ಜಿಲ್ಲಾಡಳಿತ ಹೇಳಿದಕ್ಕೆ ನಾನು, ಸರ್ಕಾರ ಹೇಳಿದಕ್ಕೆ ಒಂದೂರು ರೂಪಾಯಿ ಗೌರಿ ಸುಗರ್ದವ್ರು ಕೊಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ, ಬೆಳಗಾವಲ್ಲ, ಮಹಾರಾಷ್ಟ್ರ ಅಲ್ಲ, ಏನಿಲ್ಲ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಏನು ಬಾಲ್ಕೇಶ್ವರ ಶುಗರ್ ಫ್ಯಾಕ್ಟ್ರಿ ಇತ್ತು, ಅದು ಗೌರಿ ಶುಗರ್ದವ್ರು ತೊಗೊಂಡ್ರೆ ಇವತ್ತು ಎರಡು ಸಾವಿರ ಒಂಬೈನೂರು ಪೇಮೆಂಟು ಡಿಸೆಂಬರ್ ಮೂವತ್ತೊಂದರ ತನಕ.
ನಮ್ಮ ಬೀದರ್ ಜಿಲ್ಲೆಯಲ್ಲಿ.
ಇವತ್ತೇ ನನಗೂ ಇವತ್ತು ಪೇಮೆಂಟ್ ನಂದು ಜಮಾ ಆಗ್ಯದ.
ಈಗ ಮಾಧ್ಯಮದ ಮೂಲಕ ತಾವು ಏನು ಹೇಳಕ್ ಇಷ್ಟಪಡ್ತೀರಿ?
ಮಾಧ್ಯಮದ ಮುಖಾಂತರ ನಾವು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀವಿ, ಯಾವ ಕಾರ್ಖಾನೆಗಳು ಎರಡು ಸಾವಿರ ಒಂಬೈನೂರು ಏನು ಕಾರ್ಖಾನೆದಿಂದ ಕೊಡ್ರಿ ಅಂತ ಸರ್ಕಾರ ಹೇಳಿದೆ, ರೈತರ ಜೊತೆ ಒಪ್ಪಂದ ಆಗಿದೆ. ಕೊಡದೇ ಇದ್ದ ಕಾರ್ಖಾನೆಗಳನ್ನು ಬೀಗ ಹಾಕಬೇಕು, ಅಥವಾ ಬೀಗ ಇಲ್ಲ ಆ ಕಾರ್ಖಾನೆ ಆಡಳಿತ ಮಂಡಳಿಯನ್ನು ತನ್ನ ಕೈಯಲ್ಲಿ ತಗೋಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಡಿ ಸಿ ಅವ್ರು ಕುಂತು ಅವ್ರು ಹ್ಯಾಂಡ್ ಓವರ್ ತೊಗೊಂಡು ರೈತರಿಗೆ ಎರಡು ಸಾವಿರ ಒಂಬೈನೂರು ಪೇಮೆಂಟ್ ಮಾಡಿಸ್ಬೇಕು. ಅಲ್ಲಿವರೆಗೆ ಅವ್ರ ಕಾ ಆಡಳಿತ ಮಂಡಳಿಗೆ ಅಲ್ಲಿ ಒಳಗೆ ಬರ್ಕೊಡ್ಬಾರ್ದು. ಇವತ್ತು ನಾವು ಸರ್ಕಾರ ಹೇಳಿದಕ್ಕೆ ಕಾರ್ಖಾನೆಗಳು ಹೋಗ್ತಾ ಇಲ್ಲ ಅಂದ್ರೆ ರೈತರಿಗೆ ಎಷ್ಟು ವಂಚನೆ ಒಳಗಾಗ್ತಾ ಇದ್ದೀವಿ. ಈ ವರ್ಷ ಹನ್ನೊಂದರ ಮ್ಯಾಲೆ ರಿಕವರಿ ಬರ್ತಕ್ಕಂಥದ್ದು ಜಿಲ್ಲಾಡಳಿತೆಯನ್ನು ನಿಗದಿ ಮಾಡಿತ್ತು ಒಂದು ಕಮಿಟಿ ಜಿಲ್ಲಾಧಿಕಾರಿ ನೇತೃತ್ವದಾಗ. ಇವತ್ತು ಹನ್ನೆರಡು ರಿಕವರಿ ಬರ್ತಾ ಇದೆ. ರಿಕವರಿ ಎವರೇಜ್ದಲ್ಲಿ ಹನ್ನೊಂದುವರೆ ಮ್ಯಾಲೆ ಬರಪ್ಲೆ ಅದ. ಇದಕ್ಕೆ ಮೂರು ಸಾವಿರ ಮೂರುನೂರು ಕೊಟ್ಟರು ಕಮ್ಮದ. ಆ ರೈತರ ಶೋಷಣೆ ಆಗ್ತಾ ಇದೆ. ಅಂಥ ಕಾರ್ಖಾನೆಗಳ ಮೇಲೆ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ, ಸಕ್ಕರೆ ಮಂತ್ರಿ ತಕ್ಷಣ ಆ್ಯಕ್ಷನ್ ತೊಗೋಬೇಕು, ರೈತರಿಗೆ ನ್ಯಾಯ ನ್ಯಾಯ ಕೊಡಬೇಕಂತ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀವಿ.